ನಮಸ್ಕಾರ ವೀಕ್ಷಕರೇ, ನಮ್ಮ ಇಂದಿನ ವಿಷಯ ಹೀಗೂ ಇರಬಹುದೇ, ಹೀಗೂ ಇರಬಹುದೇ ಎನ್ನುವ ಮಾಲಿಕೆಯಲ್ಲಿ ಕೆಲವೊಬ್ಬರನ್ನು ನಾವು ಗಮನಿಸಿದಾಗ ಈ ರೀತಿಯ ಅನುಭವಗಳು ಬರುತ್ತವೆ. ಸಾಮಾನ್ಯ ಜನರು ಸಾಮಾನ್ಯವಾಗಿ ಎಲ್ಲರನ್ನೂ ಗಮನಿಸಿದವಾಗ ಯಾವುದೇ ರೀತಿಯ ವಿಶೇಷ ಎಂದು ಅನ್ನಿಸಲಾರದಿರಬಹುದು. ಆದರೆ ಒಬ್ಬ ವಾಸ್ತುತಜ್ಞನಾಗಿ ಕೆಲ ವ್ಯಕ್ತಿಗಳನ್ನು ನಾವು ಗಮನಿಸಿದವಾಗ ಅನ್ನುವಂತಹ ವಿಷಯ, ಅನಿಸುವಂತಹ ವಿಷಯ, ಅನುಭವಕ್ಕೆ ಬಂದ ವಿಷಯ ಹೀಗಾಗಿಯೇ ಇರಬಹುದು, ಹೀಗೂ ಇರಬಹುದು ಎಂದು. ಸಾಮಾನ್ಯವಾಗಿ ಒಂದು ಮನೆಯಲ್ಲಿ ವಾಯವ್ಯ ಅಥವಾ ಆಗ್ನೇಯ ದೋಷವಾದವಾಗ ಅಲ್ಲಿ ಇರುವಂತಹ ವ್ಯಕ್ತಿ ಪೊಲೀಸ್ ಸ್ಟೇಷನ್ಗೆ ಓಡಾಡ್ತಾ ಇರಬಹುದು, ಸುಳ್ಳು ಹೇಳ್ತಾ ಇರಬಹುದು, ಕೋರ್ಟ್ಗಳಿಗೆ ಓಡಾಡ್ತಾ ಇರಬಹುದು, ಸಾಕಷ್ಟು ತೊಂದರೆಗೆ ಸಿಲುಕಾಕಿಕೊಂಡಿರಬಹುದು. ಇಂಥದ್ದೆಲ್ಲ ಕಣ್ಣಿಗೆ ಕಾಣುವಂತಹ ವಿಷಯವಿದ್ದಾವಾಗ ಅಂತಹ ಮನೆಗಳಲ್ಲಿ ಒಬ್ಬ ಲಾಯರ್ ಇದ್ದರೆ, ವಕೀಲರಿದ್ದರೆ, ಚಾರ್ಟೆಡ್ ಅಕೌಂಟೆಂಟ್ ಇದ್ದರೆ ಅವರಿಗೆ ಈ ಅನುಭವ ಬರುವುದಿಲ್ಲ. ಕಾರಣ, ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಲೇಬೇಕಾಗುತ್ತೆ, ಕೋರ್ಟಿಗೆ ಹೋಗಲೇಬೇಕಾಗುತ್ತೆ, ಸಮಸ್ಯೆಗಳನ್ನು ಪರಿಹಾರ ಮಾಡಲೇಬೇಕಾಗುತ್ತೆ. ಇಲ್ಲಿ ವಾಯು ಮತ್ತು ಆಗ್ನೇಯ ಇವೆರಡರ ಮಧ್ಯೆ ದೋಷ ಇದ್ದಾವಾಗ ಅಲ್ಲಿರುವಂತಹ ವ್ಯಕ್ತಿ ಸಮಸ್ಯೆ ಎನ್ನುವುದನ್ನು ಅದು ತೋರಿಸುತ್ತದೆ. ಅವರು ಸಮಸ್ಯೆಯನ್ನು ಪರಿಹಾರ ಮಾಡುವವರಾಗಿರ್ತಾರೋ, ಸಮಸ್ಯೆಯನ್ನು ಎದುರಿಸುವವರಾಗುತ್ತಾರೋ ಎನ್ನುವುದು ಅವರವರ ವೃತ್ತಿಗಳ ಮೇಲೆ ತೀರ್ಮಾನ ಆಗುತ್ತದೆ. ಒಬ್ಬ ತುಂಬ ಫೇಮಸ್ ಆಗಿರುವಂತಹ ವಕೀಲರ ಮನೆಯಲ್ಲಿ ಅವರ ಮಕ್ಕಳೂ ಸಹಿತ ವಕೀಲ ವೃತ್ತಿಯನ್ನೇ ಮಾಡುತ್ತಾರೆ ಎಂದಾವಾಗ ಅವರ ಜೀವನ ಖಂಡಿತವಾಗಿಯೂ ತುಂಬ ಎತ್ತರಕ್ಕೆ ಬೆಳೆದು ಹೋಗುತ್ತದೆ. ತಂದೆಯ ವೃತ್ತಿಯನ್ನು ಯಾವಾಗ ಮಕ್ಕಳು ಬದಲಾಯಿಸುತ್ತಾರೋ, ವಕೀಲರಾಗಿರುವಂತಹ ಮನೆಯಲ್ಲಿ ವಾಸವಾಗಿರುವಂತಹ ವೃತ್ತಿಯವರು ಅವರ ಮಕ್ಕಳು ಡಾಕ್ಟರ್ ಆದರೆ, ವ್ಯವಹಾರವನ್ನು ಮಾಡಿದರೆ, ಇನ್ನಾವುದೋ ರೀತಿಯ ಕೆಲಸಗಳನ್ನು ಮಾಡಿರುವಾಗ ಖಂಡಿತವಾಗಿಯೂ ಸಕ್ಸಸ್ ಆಗಿಯೇ ಆಗಿರುತ್ತಾರೆ ಎಂದು ಹೇಳಲಾಗುವುದಿಲ್ಲ. ಆದರೆ ಸಕ್ಸಸ್ ಆಗಿರುವಂತಹ ಲಾಯರ್ಗಳ ಮನೆಗಳಲ್ಲಿ ಅವರ ಮಕ್ಕಳೂ ಸಹಿತ ವಕೀಲರೇ ಆಗಿದ್ದರೆ, ಅಡ್ವೊಕೇಟೇ ಆಗಿದ್ದರೆ ಖಂಡಿತವಾಗಿಯೂ ಸಹಿತ ಅವರು ಸಕ್ಸಸ್ ಆಗುತ್ತಾರೆ. ಇದು ನನ್ನ ಕಣ್ಣಿಗೆ ಅನ್ನಿಸಿದಂತಹ ವಿಷಯ. ಅವರು ಆ ಮನೆಯ ವೃತ್ತಿಗೆ, ಆ ಮನೆಗೆ ಸಂಬಂಧಪಟ್ಟಂಥ ವೃತ್ತಿಗೆ ಅವರು ಅದೇ ವೃತ್ತಿಯನ್ನು ಮಾಡಿಕೊಂಡಿರುವುದರಿಂದ ಅಂತಹ ಮನೆಗಳಲ್ಲಿ ಅವರು ವಿಶೇಷವಾಗಿ ಅಭಿವೃದ್ಧಿ ಹೊಂದಿರುತ್ತಾರೆ. ಅಂತಹ ವ್ಯಕ್ತಿಗಳು ನಾನು ವಾಸ್ತುವನ್ನು ನಂಬುವುದಿಲ್ಲ, ನನಗೆ ಒಳ್ಳೆಯದೇ ಆಗಿದೆಯಲ್ಲ ಅಂದು ಹೇಳಿದವಾಗ ಅದರ ಹಿಂದಿನ ಸತ್ಯ ಈ ರೀತಿ ಇರುತ್ತದೆ. ಆ ಮನೆಯಲ್ಲಿ ಈ ರೀತಿಯ ವೃತ್ತಿಯನ್ನು ಮಾಡುವಂತಹ ವ್ಯಕ್ತಿಗಳು ಇದ್ದಾವಾಗ ಪರಿಪೂರ್ಣವಾಗಿ ಅಭಿವೃದ್ಧಿಗೆ ಬರುತ್ತಾರೆ ಎನ್ನುವುದೇ ಆ ಮನೆಯ ವಾಸ್ತುವಿನ ಸತ್ಯ. ನಮಸ್ಕಾರ.